ಹೌದು ಹೌದು, ಯಾಕೋ ಬಾಬಾ ಆಗ್ಯಾವ ಹುಡುಗರ.
ಇಲ್ಲದೆ
ಯಾಕೋ ಸದು?
ಬೀಳ ಬ್ಯಾಡ ತಳ್ಳಿ
ಹೌದು ಹೌದು.
ನಾನೇ ಆದವರೆಲ್ಲ
ಏನಾಗ್ಯಾರ ಏನಾಗ್ಯಾರ?
ಹೋಗ್ಯಾರ ನ್ಯಾಳ
ಕಾಲ್ತಿಗೆ.
ಉತ್ತರ ಕುಮಾರನ
ಹಂಗ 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 ಹಂಗ.
ಏ ಜಗ್ ಜಗ್ ಏನ್ ಜಗ್ಗೋದ?
ಹೋಗದಾಡ ಬ್ಯಾಡ ಹುಡುಗಿ.
ಹೋಗ ಬ್ಯಾಡ ಹುಡುಗಿ ಸುಚ್ಚಾನ ಮಗಳ.
ನಡುವೆ ಹೋಗುತ್ತೀರಿ ಒಳ್ಳೆ.
ತಾಕತ್ತ ಇಲ್ಲದೆ ಬೀಳಬ್ಯಾಡ ತಳ್ಳಿ ನಾನೇ ಅಂದವರೆಲ್ಲ ಹೋಗ್ಯಾರ
ಹಲೋ.
ಉತ್ತರ ಕುಮಾರನಂಗ ಹೋಗಬ್ಯಾಡ ಬ್ಯಾಡೋ ಅಕ್ಕ, ನಡುವೆ ಹೋಗುತ್ತೆ ಒಳ್ಳೆ.
ಏ ಮಂದಿ ಮಾತ ಕೇಳಿ ತಗಿಬ್ಯಾಡ ಗಾವಾಳಿ.
ಗೊತ್ತಿಲ್ಲ ನಮ್ಮದು ಹಾವಳಿ.
ಗೊತ್ತಿಲ್ಲ ಹುಡುಗಿ ನಿನಗ ಸುಚಿತ್ರನ ಹಾವಳಿ. ಬೇರೆ ಮೈಕ್ ತಗೋ.
ಹಾ, ಏನಾತೇವ?
ಹಲೋ, ನಿದ್ದೆಗಣ್ಣಾಗದೇನ ಮಗನ?
ಇಲ್ಲೇ ಮನ್ಕೊಂಡಿದೇವ್ರಲ್ಲ ನಾವು.
ಅದಕ್ಕ ಬೀರವನ್ನ ಇಲ್ಲಿ ಕೂಡಿರ್ತಕ್ಕಂಥ ಅಪ್ಪನ ಬಳಗಕ್ಕ ಅಣ್ಣನ ಬಳಗಕ್ಕ ಮೂರನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತ ಆ ನಮ್ಮ ಸರ್ಜೋಡಿ ಕಲಾವಂತರ ಕಡೆ ಹೋಗೋಣ.
ಏನಾತ್ರಿ? ತಿಳಿಸುತ್ತಾ ಹಾ, ಅಕ್ಕ ಅಕ್ಕನ ಕಡೆ ಹೋರಿ ಸ್ವಲ್ಪ.
ಏ ಭಾಳ ಚಂದ ಮಾತಾಡ್ರ ಅವ್ರು.
ಏನ್ ಮಾತಾಡ್ರು ನಿಮ್ಮ ಅಕ್ಕಾರ?
ಆ ನಮ್ಮ ಅಕ್ಕಗಳೇನು ಬುಕ್ನ್ಯಾಗ ಬರ್ಕೊಂಡ್ ಬಂದಿದ್ರ ಕಾಣ್ತೈತಿ ಅಟ್ಟ ಜನಪದಲ್ಲೋ ಮಾತುಗಳು.
ಹಾ, ಮಾತುಗಳು
ಅವ್ರು ಏನಂತಾರ ಗೊತ್ತೇನ?
ಏನತ್ತಾರ್ರಿ?
ಏ ನೀ ಎಲ್ಲಿದ್ದಿ, ನೀ ಈಗ ಬಂದಿ, ನಾಲ್ಕು ಕಣ್ಣಿನ ಬೋಳಿ ಅಂದಳಕಿ ಅಕ್ಕ.
ಹೌದು,
ಗಪ್ಪ
ಎಂತ ಮಾತ್ಯಾನು ನಿಮ್ಮ ಅಕ್ಕ?
ಅಕ್ಕ, ನೀ ಎಂಟು ವರ್ಷದ ಹಿಂದೆ ಬರೀ ಇಂಥವು ಆಡ್ಕೊತ ಬಂದಿ ಕಾಣ್ತೈತಿ ಸತ್ಯ ಸಂಘದಾಗ.
ಯಾರಿಗೂನಪ್ಪ?
ಹಾ,
ಹಾ,
ನಮ್ಮ ಅಕ್ಕ ಒಂದು ಮಾತು ಹೇಳಿದಳು.
ಯಾನ?
ನಾವು ಹೋದ ಸಂದಿನೊಳಗ ಏನ್ ಅಂದಿನಪ್ಪ ಅಂತ ಕೇಳಿದ್ರ, ಆ ನೀ ಉದ್ದದೆ ಅಂದಿಲ್ಲ, ಗಿಡ್ಡದೆ ಅಂದಿಲ್ಲ, ಬೆಳ್ಳಗದೆ ಅಂದಿಲ್ಲ, ಕರಗದೆ ಅಂದಿಲ್ಲ, ನೀವು ಡಮ್ ಓ ಏನ ಡುಮ್ಮದೆ ಅಂದಿಲ್ಲ, ಬಡಕದೆ ಅಂದಿಲ್ಲ ಅಂತ ನಾ ಒಂದು ಮಾತನ್ನಿ.
ಹೌದಾ? ಅದಕ್ಕೇನತ್ತಾರು?
ನಮ್ಮ ಅಕ್ಕ ಒಂದು ಮಾತು ಮನುಷ್ಯಗೆ ಹಚ್ಕೊಂಡ್ ಬಿಟ್ಟಾಳ ಒಟ್ಟ.
ಯಾರು ಹಚ್ಕೊಂಡಾರು?
ಏ ಇವ್ರು ನನಗೆ ಡುಮ್ಮಿ ಅಂದ್ರಲ್ಲ.
ಹಾ ಹಾ, ನಿಮ್ಮ ಅಕ್ಕ ಸಿಟ್ಟು ಬಂದದ ಅದು.
ನಮ್ಮ ಅಕ್ಕ ಸಿಟ್ಟು ಬಂದೈತಿ. ಅಕ್ಕ ನೀ ಹೊಟ್ಟೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನಾ ನಿನಗೆ ಅಂದೇ ಇಲ್ಲ ಅದನ್ನ. ನೀ ಯಾಕೆ ರಾಡಿ ಕಲ್ಲೋಗದು ಮಾರಿ ಸಿಡ್ಸ್ಕೊಂಡಿ?
ಏನ್ ಹೇಳ, ನಮ್ದೇ ಅದ ಅಕ್ಕ ಅದು.
ನೀವು ನಿಮ್ಮ ಮೈ ಕಟ್ಟ ನಿಮ್ಮ ಮಾತ ನಿಮಗ್ ಬಿಟ್ಟಿದ್ದದ, ನಾ ಯಾಕೆ ಅನ್ಲಿ? ಅವ್ರಂದ್ರ ನನಗ, ನೀನೋಗ ಎಮ್ಮೆ ಹಾಲು ಕುಡದ್ ದಮ್ಮ ಆಗಲ್ಲ, ನಿನಗೆ ಯಾರು ಬಡಕಿರಂದಾರು ಅಂತಂದ್ರ ಅವ್ರು.
ಹಾ, ಏನಂದ್ರಿ ಅವ? ಹಾ ಹಾ ಹಾ,
ಅಕ್ಕ ನಿನಗೆ ಗೊತ್ತಿಲ್ಲ ಕಾಣ್ತೈತಿ, ಮೆಣಸಿಕಾಯಿ ಇಟ್ಟೇ ಇರ್ತೈತಿ ಅದು. ಅದ ಎಲ್ಲಿ ಇಟ್ರೆ ಇಡ ಇಡು ಜಾಗಕ್ಕೆ ಇಟ್ರೆ ಬಗ್ಗದೈತಿ ಅದು, ಹೌದಿಲ್ಲ?
ಹೌದು ಹೌದು, ಭಾಳ ಭಾ
ಅಕ್ಕಾಗಿನ ಗೊತ್ತಿಲ್ಲ ಕಾಣಿಸ್ತೈತಿ ಅದು.
ಹಾ, ಮೆಣಸಿನ್ಕಾಯಿ.
ಅಕ್ಕ ತಂಗಿ ಒಂದೇ ಇದ್ರ ಮತ್ತೆ ಹಿಂಗ್ಯಾಕೆ ಜಗಳ ಆಡ್ತಿದ್ದೀವ್ರು ನಾವು?
ಹಂಗ ಬೇಯ್ತಾರನ್ರಿ ಹೊಲಸ ಮುಂದೆ ಯೂಟ್ಯೂಬ್.
ಆ ನಮ್ಮ ಅಕ್ಕ ಒಂದು ಮಾತು ಬೈದಳು.
ಹಾ, ಯಾರು?
ಅಕ್ಕ ಸತ್ಯ ಸಂಘದಾಗ ಎಂಥ ಮಾತು ಮಾತಾಡ್ಬೇಕು ಅಂತ ಮಾತು ಮಾತಾಡ್ಬೇಕು. ನಾನು ನಿನಗೆ ಮೊದಲೇ ಹೇಳಿ ನಾ ಏನೂ ಅನ್ನಂಗಿಲ್ಲ ಅಂತ ಹೇಳಿ. ನೀನೇ ನನಗೆ ಕೆಣಕಿದಿ, ನೀನೇ ನನ್ನ ಕಡೆದ ಬೈಸ್ಕೊಂಡಿದಿ.
ಹೌದು
ನಾನು ನಿನಗೆ ಪಿಚ್ಚಿಕನ ಪೀರಿ ಅನ್ನಂದ್ರೆ ನಿನ್ನ ಮನುಷ್ಯಗೆ ಹೆಂಗೆ ಆಕೈತಿ? ವಯಸ್ಸಿನ್ಯಾಗ ದೊಡ್ಡಕ್ಕಿದಿ, ನಿನಗೆ ಭಾಳ ಮಾತಾಡಿಲ್ಲ, ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡಿನಿ, ಅಟ್ಟ ಉಳಿಸ್ಕೋಬೇಕಾಗಿತ್ತು.
ಹೌದು,
ನೀ ಒಂದು ಬೋಳಿ ಆದ ಇದ ಅಂದ್ರೆ ನಿನ್ನ ಮರ್ಯಾದೆ ಮೂರು ಕಾಸುನು ಉಳಿಯಲ್ಲ.
ಹಾ
ನಮ್ಮ ಬಾಯಾಗ ಸಿಕ್ಕರ ನಾವು ಮೊದಲೇ ಇಂಡಿ ತಾಲೂಕದವ್ರ, ಭಾಳ ಕೆಟ್ಟದ ಇವತ್ತು ಹೇಳಿ ನಿನಗ.
ಹೌದು, ನಾವು ನಮ್ಮ ಭಾಷೆ ಅಡ್ಮುಟ್ಟದಾವು ಅವು, ನಮ್ಮ ಇಂಡಿ ತಾಲೂಕದ ಭಾಷೆನೇ ಮಾತಾಡಿಲ್ಲ.
ನಾವು ನೀವ ನಿಮ್ಮ ಕಡೆ ಬಂದೀವತ್ತು ಹೇಳಿ ನಿಮ್ಮ ಕಡೆ ಭಾಷೆ ಮಾತಾಡಿವ್, ನಮ್ಮ ಕಡೆ ಭಾಷೆ ಮಾತಾಡ್ರೆ ಮತ್ತೆ ವ್ಯವಹಾರ ಬೇರೆ ಆಕೈತಿ, ಹೌದಿಲ್ಲ?
ಹಾ, ನಮ್ಮ ಇಂಡಿ ತಾಲೂಕದ ಹತ್ತು ಕನ್ನಡ ಭಾಷೆ ಆತ್ಮೀಯ. ಅವು ಜರ್ತಾ ಮಾತಾಡ್ದೇವಂದ್ರೆ ನೀವು ನಿಂದ್ರಲ್ಲ.
ಬೇರೋನ ಇರ್ಲಿ.
ಏನ್
ಆ ನಾ ಹೋದ ಸಂದಿನೊಳಗ ಒಂದ ಹಳಿ ಜಾನಪದ ಹಾಡಿ ಒಂದು ಮಾತು ಹೇಳಿನ.
ಹಾ, ಅದಕ್ಕೇನತ್ತಾರು?
ಅರವ ಆರು ವರ್ಷದ ಹಿಡಿದ ಅರವತ್ತು ವರ್ಷದ ಮುದುಕರಿಗೆ ಅರ್ಥ ಆಗ್ಬೇಕತ್ತನು ಹೇಳಿನ. ಮ್ಯಾಲ ಓಲ್ಡ್ is gold ಅತ್ತು ಹೇಳಿನ. ನಿನ್ ತಲ್ಯಾಗ ಏನೈತಿ ಮತ್ತೆ ಸುಮ್ಮ ಬಾಯಿಗೆ ಬಂದು ಹೋಕೈತಿ ನನಗೆ. ನಾ ಏನು ಹೇಳಿನ ಮೊದಲೇ ಮತ್ತೆ ಹಾಡೋಕ್ಕಿಂತ ಮೊದಲು ಓಲ್ಡ್ is gold ಅಂತ ಹೇಳ್ಯಾರ.
ಹೌದು,
ಮತ್ತೆ ನನಗೆ ಹೇಳ್ತಾಳ ಯಾನ ಅಂದ್ರಲ್ಲದ
ಯಾರಂದ್ರೆ ಅವ
ಇವ್ ಒಟ್ಟು ಬರ್ರಿ ಅದನ್ನಂದು ಹಿಡ್ಕೊಂಡು ನಿಂತಾನ.
ಏರ್ಲೆ ನಡಿ ನಡೀದ್ ಹೇಳವ, ಅಕ್ಕ ಬಿ ನಮ್ದೇ ಅದ ಅದು.
ಅದಕ್ಕೆ ಇರ್ಲಿ ಬೀರೋನ. ಆ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ಗೊತ್ತಾಗ್ಬಿಟ್ಟೈತಿ ಯಾರ್ದ ಎಟ್ಟ ಐತೆ ಅನ್ನೋದ, ಹೌದಿಲ್ಲ?
ಹೌದಾ?
ನಾವೇನು ಹೇಳುವಂಥ ಅವಶ್ಯಕತೆನೂ ಇಲ್ಲ.
ಹೌದು, ಅನ್ನ ಕುದ್ದತೆ ಭಾಳ ಒಳಗ್ ಕೈ ಆಡಿಸಿ ನೋಡೋದಿರಲ್ಲ ಅದು.
ಅವ್ರು ಹೇಳಿದ್ರು ಏನೇ ಹಾಡ್ಲ ತಿಂಡಿತ್ತದ ನನ್ನಂಗ ಏರ ಮತ್ತೆ ನಿತ್ಯನ ಹೊಯ್ಕೊಲೇನ ನಿನ್ನ ಮುಂದೆ ಏನು ಹಾಡಿನ ಅಗಳ ಪದ.
ಹಾ, ಇಲ್ಲ ಅಕ್ಕ ಹಿಂಗ್ಯಾಂಗ ನಿಮ್ಮ ಅಕ್ಕ
ಅಕ್ಕ ಹಾಡು ಬಡ್ತಿಗೆ ಎಲ್ಲಾರನ್ನೂ ಎಬ್ಸೆ ಕಳ್ಸಾಳಕಿ. ಆಗಳೇ ನಾ ಹಾಡು ಸಂದಿಗೆ ನಮ್ಮ ಅವ್ವಗಳು ಕೊತ್ತಾರ ಕೊತ್ತೀರಿ, ಈ ಸಂದಿಗೆ ನಮ್ಮ ಅಪ್ಪಗಳು ಇಲ್ಲ ಅವ್ವಗಳು ಇಲ್ಲ, ಎಲ್ಲಾರನ್ನೂ ಕಳಿಸ್ಬಿಟ್ಟಾಳಕಿ.
ಇರ್ಲಿ ಹೇಳ, ಇರ್ಲಿ ಇರ್ಲಿ. ಅಕ್ಕ ಅಕ್ಕ ಬಿ ನಮ್ದೇ ಅಲ್ಲ ಅದು.
ಅಕ್ಕನು ನಮ್ಮಕಿನೇ ಅದಾಳ ಕರೆ, ಯಾಕೋ ಇಲ್ಲಿ ಬಂದು ಹವಾ ಮಾಡ್ಕೊಳತ್ತಾರ, ಮಾಡ್ಕೊಲಿ.
ಅವ್ರ ಅಕ್ಕಗಳು ಬಯಾರ, ಅಕ್ಕಗಳು ಹಂಗೇನು ಮಾಡಾರಲ್ಲ ಕರೆ.
ಏನು ಹಾ
ಮನ್ಯಾಗ ಮಾಮಾಕ್ ಹೇಳಿ ಕಳ್ಸ್ಯಾನ ಯಾರ್ಕೊಂಡು ಜಗಳ ಗಿಗಳ ಮಾಡ್ಯಾರ ಯಾರ್ಕೊಂಡು ಅಕ್ಕಗಳು.
ಅಯ್ಯ ಇಲ್ಲ, ಹಂಗೇನಿಲ್ಲ ತಮ್ಮ, ಇರ್ಲಿ.
ಇರ್ಲಿ.
ಆ, ನಮ್ಮ ಅಕ್ಕ ಒಂದು ಜಾನಪದ ಹಾಡಿದಳು,
ಏ ಗಪ್ಪ, ಏ ಹುಸೇನಿ.
ಕೆಂಪಟ್ಟಿ ರಕ್ಷಿತ.
ದಿಮ್ ಕಿಳ್ಸ್ಯಾಳ, ದಿಮ್ ಕೇಳ್ಗೊಟ್ಟಿಲ್ಲ ಒಂದರ ತನ ದಿಮ್ ಕೇಳ್ಗೊಟ್ಟ.
ಆ ಇಲ್ಲ, ಅವ್ರು ಎಂಟು ವರ್ಷದ ಹಿಂದೆ ಹಾಡಿ ಬಿಟ್ಟಾರ ತಮ್ಮ. ಅದಕ್ಕೆ ಇರ್ಲಿ ಬಿರನ್ನ, ಭಾಳಷ್ಟು ಮಾತಾಡಿ ಭಾಳಷ್ಟು ಹಾಡಿ ಇಲ್ಲಿ ಕೊಡಿರ್ತಕ್ಕಂಥ ದೈವಕ್ಕೆ ವಜ್ಜಾಗುವಂಥ ಮಾತೇನಿಲ್ಲ, ಇರ್ಲಿ.
ಹೌದು,
ಇದ ಚಾಲ ಕೇಳು, ಚಾಲ ಬೇಡ, ಜಾನಪದ ಕೇಳು ಮೊದಲು
ಹಾ, ಜಾನಪದ ಹಾಡ್ಲೆ ಒಂದು.
ಕೇಳು. ಹುಡುಗಿ ನಿನ ಗ್ಯಾರೇಜದಾಗ,
ಹೌದು ಹೌದಾ ಬೇಡ ಹೌದು
ಏ ಅಣ್ಣ ಬ್ಯಾಡಗಪ್ಪನೇ, ನಾ ಹಾಡ್ತಾನಣ್ಣ ನಿನ್ ಪರವಾಗಿ ನಾ ಹಾಡತ್ನಣ್ಣ ಇಲ್ಲಿ.
ನಿಂದ ನಿಂದ ಬಿಡ್
ಬಿಡಲೇನ ಗಾಡಿ ಒಳಗ,
ಹೌದು ಹೌದು ಬೇಡ ಹೋಲಿ.
ಹೆಂಗ ಹುಡುಗಿ ನಿನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ ಒಳಗ, ಹೆಂಗ್ ಹೆಂಗ ಅಕ್ಕೈತಿ ಅದಿಯಾಗ.
ಬಿಡ್ರಿ ಎಲ್ಲಿ.
ಹೋಗು ನಡಿ.
ಎಲ್ಲಿ ಏ ಹೋಗು ನಡಿ ಮುತ್ಯನ ಜಾತ್ರೆಯಾಗ.
ಹೌದು.
ಇದ್ರ ಮುಂದೆ ಹೆಂಗ?
ಹೆಂಗ್ಯವ ಹೊಸದು ಹೊಸದು ಹಾಡಿರ್ತೀನಿ ನಾ ಒಟ್ಟ.
ಯಕ್ಕ ರಾಜ ರಾಣಿ ನಿನ್ನ ಕೈ ಒಳಗೆ, ಇಡೀ ಮಣ್ಣು ನಿನ್ನ ಬಾಯಿ ಒಳಗೆ. ಯಕ್ಕ ರಾಜ ರಾಣಿ ನಿನ್ನ ಕೈ ಒಳಗೆ, ಇಡೀ ಮಣ್ಣು ನಿನ್ನ ಬಾಯಿ ಒಳಗೆ. ಒಂದು ಎರಡು ಮೂರು ನಾಲ್ಕು ಎಣ್ಣೆ ಎಣಿಸಿ, ಹಿಂಗ್ಯಾಕ ಕುಂತೀರು ತಲಿ ಡೊಗ್ಗಿಸಿ. ನೀವು ಒಂದು ಎರಡು ಮೂರು ನಾಲ್ಕು ಎಲ್ಲಿ ಎಣಿಸಿ, ಹಿಂಗ್ಯಾಕ ಕುಂತೀರು ತಲಿ ಡೊಗ್ಗಿಸಿ.
ಹಿಂಗ್ಯಾಕ ಏ ತಲಿ ಡೊಗಸಿ, ಏ ತಲಿ ಡೊಗಸಿ, ನೀವು ಸೊಂಟ ಡೊಗಸಿ.
ಏ
ಕಡ ಕುಂದ್ರಲ್ಲ ಹುಡುಗ ಈಗ.
ಹಲೋ,
ಚೆಂಡಿನ್ಯಾಗ ಕಾಲ ಕುಂತ.
ಇದ್ರ ಮುಂದೆ ಹೆಂಗ ಕೇಳು.
ಇದ್ರ ಮುಂದೆ ಹೆಂಗ್ಯವ?
ಹಾ ಕೇಳ ಜುಮಕಿ ಮಂದಾಗ ಮಾಡುತ್ತಾಳ ಸೋಕಿ. ಹಾ ಕೇಳ ಜುಮಕಿ ಮಂದಾಗ ಮಾಡುತ್ತಾಳ ಸೋಕಿ.
ಹಾ ಕೇಳ ಸುಮಿಕ್ಕಿ ಮಂದಾಗ
ಏ, ಹಾ
ಏ ಹಾ
ಹೆಂಗ? ಹೊಳದಂಗ ಚುಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ. ಹೊಳದಂಗ ಚುಕ್ಕಿ ನೀನು ನನ್ನ ನೋಡಿ ನಕ್ಕಿ.
ನಾನು ನೋಡಿ ನಕ್ಕಿ, ನೀ ಅವನ್ ನೋಡಿ ನಕ್ಕಿ.
ಏಯ್ ಇದ್ರ ಮುಂದೆ ಹೆಂಗ?
ಇದ್ರ ಮುಂದೆ ಹೆಂಗವ?
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ.
ಹೌದು.
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ.
ಕರಿಮಣಿ ಮಾಲೀಕ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ.
ಯಾರ ಹೊಡಿ.
ರಾಹುಲ ರಾಹುಲ್ ರಾಹುಲ ರಾಹುಲ್ಯ ವಲ್ಲ
ವೇ
ಹಲೋ, ಅದಕ್ಕ ಇರ್ಲಿ ಬೇರೋನ.
ನೀ. ಹೌದು
ಇದ್ರ ಮುಂದೆ ಲಾಸ್ಟ್ ಒಂದೇ ಒಂದು ಹೆಂಗ್ ಕೇಳು.
ಆಡ್ಯವ ಎಟ್ಟು ನೀನು ಮನ ತಡೆತನ ಆಡ್ಯವತ್ತ.
ನಾವೊಬ್ಬಕ್ಕಿಗೆ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ. ಮತ್ತ ಎನ್ನ ಬಕ್ಯಾಕ ಯವ್ವ, ಏ ಬ್ಯಾಡಪ್ಪ ಶಿವ ಶಿವ, ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ, ನೋಡ್ಕೊಂಡಂಗ ನೋಡ್ಕೋತೀನಿ ಕೋಸ.
ಏ ಹಂಗ ಕೂಸ
ಹಂಗನ ಬ್ಯಾಡ ಮಾಡೋ ಮನಸ, ನೋಡ್ಕೊಂಡಂಗ ನೋಡ್ಕೋತೀನಿ ಕೋಸ.
ಏ ಪಟ್ಟಿ ಅಂಗಡಿ ಪಾರೋ ಇಟ್ಟಿ.
ಏ
ಬೇಡ ಬೇಡ ಬೇಡ, ಇರ್ಲಿ ಇಟ್ಟೆ.
ಯಾಕದ ಊಟನ ಉಪ್ಪಿನಕಾಯಿ ಆಗಬಾರ್ದು ಹೌದೇನು?
ಅವ್ರ ಹಾಡಾಗ ಎಲ್ಲಿ ಹೋಗಿದ್ರಿ? ಅವ್ರ ಅಗಳ ಹಾಡ್ರೆ ಎಲ್ಲಿ ಹೋಗಿದ್ರಿ?
ಆಯ್ತಾಯ್ತು.
ನೋಡ್ರಿ, ಎರಡೂ ದೈದು ನಿಮ್ಮ ಮಕ್ಳು ಇದ್ದಂಗ್ರಿ.
ಹಲೋ.
ಬಾಯಿಗೆ ಬಂದಂಗ ನಿಂತಾರ ಬಗಳಿ, ಊರ ಮಂದಿ ನಿಮ್ಮ ಮಾರಿಗೆ ಉಗಳಿ, ಕರೆಸಿದ ತಪ್ಪಿಗೆ ಕೈ ಮುಗಿದು ಕೋತಾರ ಮನಸ್ಸಿಗೆ ಹಳಹಳಿ.
ತಾಕತ್ತ ಇಲ್ಲದೆ ಬೀಳ್ಬ್ಯಾಡೋ ತಳ್ಳಿ, ನಾನೇ ಅಂದವರೆಲ್ಲ ಹೋಗ್ಯಾರೋ ನಳ್. ಉತ್ತರ ಕುಮಾರನಗ ಹೋಗೋದಣ ಬ್ಯಾಡ, ನಡುವೆ ಹೋಗತ್ತೆ ಉರುಳಿ.
ಏ ಕೊರಳಾಗ ಕಟ್ಟಗೊರ ಒರ್ವೇನ ತಾಳಿ, ನಶ್ವರ ದೇಹ ಅನಬ್ಯಾಡ ನಾಳಿ, ಇರುವುದರಾಗ ಈಶ್ವರನ ಕೂಡ ಬಿಟ್ಟು ಕೆಟ್ಟ ಚಾಳಿ.
ತಾಕತ್ತ ಇಲ್ಲದೆ ಬೀಳ್ಬ್ಯಾಡ ತಳ್ಳಿ, ನಾನೇ ಅಂದವರೆಲ್ಲ ಹೋಗ್ಯಾರ ನಳ್ಳಿ. ಉತ್ತರ ಕುಮಾರನಗ ಹೋಗೋದಣ ಬ್ಯಾಡ, ನಡುವೆ ಹೋಗ್ತೆ ಉರುಳಿ.
ಆ ಸಂದಿನ ಪದಗಳು ಹಾಡಸಾಕಳಿ, ಅಡ್ದಂಗ ಆಗಬೇಕ ಹನುಮಪ್ಪನ ಹೋಗ್ಲಿ.
ಆಗ ಹನುಮಪ್ಪ
ಅಡಿ ಅಲಂಕಾರ ಪ್ರಾಚೀನ ಪದ್ಯಕ್ಕ ಜನಬಾಳ ಜಂಗೋಳಿ.
ತಾಕತ್ತ ಇಲ್ಲದೆ ಬೀಳ್ಬೇಡ ತಳ್ಳಿ, ನಾನೇ ಅಂದವರೆಲ್ಲ ಹೋಗ್ಯಾರ ನಲ್. ಉತ್ತರ ಕುಮಾರನಗ ಹೋಗದಡ ಬ್ಯಾಡ, ನಡುವೆ ಹೋಗತ್ತೆ ಉರುಳಿ.
ಆ ಮಲಕರ್ಷದ ಅವತಾರ ತಾಳಿ, ಸಕ್ಕಿನ ಮಂದಿನ ಒಗದಾನ ಶೀಳಿ, ಅವು ಸಂಕರಾಯಣ್ಣ ಅವಸಾರ ಮಾಡಿದಕ ಆಗ್ಯಾನ ದೀವಾಳಿ.
ಸೀಳಿ ತಾಕತ್ತ ಇಲ್ಲದೆ ಬೀಳ್ಬೇಡ ತಳ್ಳಿ, ನಾನೇ ಅಂದವರೆಲ್ಲ ಹೋಗ್ಯಾರ ನಲ್ಲಿ. ಉತ್ತರ ಕುಮಾರನಂಗ ಹೋಗದಡ ಬ್ಯಾಡ, ನಡುವೆ ಹೋಗತ್ತೆ ಉರುಳಿ.
ಏ ಸತ್ಯ ಧರ್ಮರು ಬದುಕಿದರು ಬಾಳಿ, ಕಂಡ ಕನಸ ಉಂಡ ಊಟವ ಹೇಳಿ, ಮರುತ್ಯ ಮಂಡಲಕ್ಕ ಮಳೆಯ ಬರ್ತಿತ್ತು ಅವರು ಬೀಸಿದ್ರು ಕಂಬಾಳಿ.
ಅದಕ್ಕೆ ಅದನ್ನ ಹೇಳು. ತಾಕತ್ತ ಇಲ್ಲದೆ ಬೀಳ್ಬೇಡ ತಳ್ಳಿ, ನಾನೇ ಅಂದವರೆಲ್ಲ ಹೋಗ್ಯಾರ ನಲ್. ಉತ್ತರ ಕುಮಾರನಗ ಹೋಗದಡ ಬ್ಯಾಡ, ನಡುವೆ ಹೋಗ್ತೆ ಉರುಳಿ.
ಆ ಅಂಜಿಕೆ ಇಲ್ಲದೆ ಹೋಗ್ಯಾರ ಆಳಿ, ಬಂದನ ಬಿಡಿಸಾರ ಭಕ್ತರ್ನ ಕೇಳಿ, ಬಂಡರ್ಗೋಟಿ ಮುಂದೆ ಸಿದ್ದಟ್ಟಿಗೆ ನಡೆಸಾದ ಮಧುಲಿಂಗನ ಗೋಳಿ.
ತಾಕತ್ತ ಇಲ್ಲದೆ ಬೀಳ್ಬೇಡ ತಳ್ಳಿ, ನಾನೇ ಅಂದವರೆಲ್ಲ ಹೋಗ್ಯಾರ, ಉತ್ತರ ಕುಮಾರನಂಗ ಹೋಗುದೇಡ ಬ್ಯಾಡ, ನಡುವೆ ಹೋಗ್ತಿ ಉರುಳಿ.
ಏ ಕಾಲಾಗ ಹಾಕೊಂಡು ಬಂಗಾರ ರೂಳಿ, ಮದನ ದಾಟ್ಯಾನ ತುಂಬಿದ ಹೊಳ್ಳಿ, ಸಂಕನಾಳ ಗುರುಲಿಂಗನ ಪದ ಕೇಳಿ ವೈರಿಗೆ ಬಂದವ ಉರಿ ಚಳಿ.
ತಾಕತ್ತ ಇಲ್ಲದೆ ಬೀಳ್ಬ್ಯಾಡ ತಳ್ಳಿ, ನಾನೇ ಅಂದವರೆಲ್ಲ ಹೋಗ್ಯಾರ, ಉತ್ತರ ಕುಮಾರನಂಗ ಹೋಗುದೇಡ ಬ್ಯಾಡ, ನಡುವೆ ಹೋಗ್ತಿ ಉರುಳಿ.